2025ರಲ್ಲಿ ಯಾವ ರಾಶಿಯವರಿಗೆ ಯಾವ ಸಂಖ್ಯೆ ಅದೃಷ್ಟ ತರಲಿದೆ? ಯಾವ ರಾಶಿಯವರಿಗೆ ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವ ಸಂಖ್ಯೆ ಶುಭವಾಗಿರುತ್ತದೆ? 2025ರಲ್ಲಿ 12 ರಾಶಿಗಳಿಗೆ ಅದೃಷ್ಟದ ಸಂಖ್ಯೆ ಯಾವುದು ಎಂಬುದರ ಕುರಿತು ಇಲ್ಲಿದೆ ನೋಡಿ ಪರಿಪೂರ್ಣ ಮಾಹಿತಿ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಾಕಷ್ಟು ವಿಭಾಗಗಳನ್ನು ನೀವು ಕಾಣಬಹುದಾಗಿದೆ. ಅದೇ ರೀತಿಯಲ್ಲಿ ಪ್ರತಿಯೊಂದು ರಾಶಿ ಅಥವಾ ಜನರ ಜೀವನದಲ್ಲಿ ಸಂಖ್ಯೆಗಳು ಕೂಡ ಸಾಕಷ್ಟು ಪ್ರಾಮುಖ್ಯತೆಯನ್ನು ವಹಿಸುತ್ತವೆ. ಅದೇ ರೀತಿಯಲ್ಲಿ ಸಂಖ್ಯಾಶಾಸ್ತ್ರದ ಪ್ರಕಾರ ಪ್ರತಿಯೊಂದು ರಾಶಿಗಳಿಗೂ ಕೂಡ ಅವುಗಳದ್ದೇ ಆಗಿರುವಂತಹ ಶುಭ ಸಂಖ್ಯೆಗಳು ಇರುತ್ತವೆ. ಈ ಸಂಖ್ಯೆಗಳು ಅವರ ಜೀವನದಲ್ಲಿ ಸಾಕಷ್ಟು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತವೆ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇರುವಂತಹ ದ್ವಾದಶ ಅಂದರೆ 12 ರಾಶಿಯವರಿಗೂ ಕೂಡ 2025ರಲ್ಲಿ ಯಾವೆಲ್ಲ ಸಂಖ್ಯೆಗಳು ಶುಭವಾಗಿರುತ್ತವೆ ಹಾಗೂ ಅವರ ಜೀವನವನ್ನು ಇವುಗಳು ಬದಲಾಯಿಸುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಮೇಷ ರಾಶಿ. 12 ರಾಶಿಗಳಲ್ಲಿ ಮೊದಲನೆಯ ರಾಶಿ ಆಗಿರುವಂತಹ ಮೇಷ ರಾಶಿಯವರು ಸಾಕಷ್ಟು ಸಾಹಸ ಮನೋಭಾವನೆಯನ್ನು ಹೊಂದಿರುವಂತಹ ಜನರಾಗಿರುತ್ತಾರೆ. ಇವರ ಅದೃಷ್ಟ ಸಂಖ್ಯೆ 9 ಆಗಿರುತ್ತದೆ. ಅವರಲ್ಲಿರುವಂತಹ ನಿರ್ಭಯ ಮನೋಭಾವನೆಯನ್ನು ಇದು ಪ್ರತಿನಿಧಿಸುತ್ತದೆ. ಒಂದು ವೇಳೆ ನೀವು ಮೇಷ ರಾಶಿಯವರಾಗಿದ್ದರೆ ನಿಮ್ಮ ಜೀವನದಲ್ಲಿ 9 ನಂಬರ್ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಿ. ಇದು ನಿಮಗೆ ಅನಿರೀಕ್ಷಿತವಾಗಿರುವಂತಹ ಸಾಕಷ್ಟು ಸುವರ್ಣ ಅವಕಾಶಗಳನ್ನು ಜೀವನದಲ್ಲಿ ತರುವಂತಹ ಕೆಲಸಗಳನ್ನು ಮಾಡಬಹುದಾಗಿದೆ. ಯಾವುದೇ ಕೆಲಸ ಮಾಡಿದರೂ 9ನೇ ತಾರೀಖಿನಲ್ಲಿ ಮಾಡಿ, ಗೆಲುವು ನಿಮ್ಮದಾಗುತ್ತೆ. 9ನೇ ತಾರೀಖಿನಲ್ಲಿ ಹುಟ್ಟಿದವರನ್ನು ಮದುವೆ ಮಾಡಿಕೊಳ್ಳಿ, ಸದಾ ಅದೃಷ್ಟ ನಿಮ್ಮ ಜೊತೆಯಲ್ಲಿ ಇರುತ್ತದೆ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವವರು 9ನೇ ತಾರೀಖಿನಲ್ಲಿ ಹುಟ್ಟಿದವರನ್ನು ನಿಮ್ಮ ಬಿಸಿನೆಸ್ ಪಾರ್ಟ್ನರ್ ಆಗಿ ಮಾಡಿಕೊಳ್ಳಿ. ನಿಮಗೆ Turning point ಅಥವಾ ಶ್ರೀಮಂತಿಕೆ ಕೊಡುವ ವರ್ಷಗಳು 18, 36, 45, 54 ಹಾಗೂ 63ನೇ ವರ್ಷಗಳು. ವೃಷಭ ರಾಶಿ. ವೃಷಭ ರಾಶಿಯವರು ತಮ್ಮ ಜೀವನದಲ್ಲಿ ಸಾಕಷ್ಟು ಪ್ರಾಕ್ಟಿಕಲ್ ಆಗಿರುತ್ತಾರೆ ಹಾಗೂ ಅತ್ಯಂತ ವಿನಮ್ರ ಮನೋಭಾವನೆಯನ್ನು ಹೊಂದಿರುತ್ತಾರೆ. ಇನ್ನು ಇವರ ಲಕ್ಕಿ ನಂಬರ್ 6. ಈ ನಂಬರ್ ವೃಷಭ ರಾಶಿಯವರಿಗೆ ಸ್ಥಿರತೆಯನ್ನು ತರುವಂತಹ ನಂಬರ್ ಆಗಿರುತ್ತದೆ. ನಂಬರ್ 6 ಅನ್ನು ನೀವು ನಿಮ್ಮ ಜೀವನದಲ್ಲಿ ಹಿಂಬಾಲಿಸಿದರೆ ಖಂಡಿತವಾಗಿ ನಿಮಗೆ ಯಶಸ್ವಿ ಜೀವನ ಖಂಡಿತವಾಗಿ ದೊರಕುತ್ತದೆ. ಹೀಗಾಗಿ ನಿಮ್ಮ ಜೀವನದಲ್ಲಿ ನಂಬರ್ 6 ಅತ್ಯಂತ ವಿಶೇಷವಾಗಿರಲಿದೆ ಅಂತ ಹೇಳಬಹುದು. 6ನೇ ತಾರೀಖಿನಲ್ಲಿ ಒಳ್ಳೆಯ ಕೆಲಸವನ್ನು ಪ್ರಾರಂಭ ಮಾಡಿ. ನಿಮ್ಮ ಜೀವನ ಸಂಗಾತಿಯ ಆಯ್ಕೆಯಲ್ಲೂ 6ನೇ ತಾರೀಖಿನಲ್ಲಿ ಹುಟ್ಟಿದವರನ್ನು ವಿವಾಹ ಆಗಿ. ಲಕ್ಷ್ಮಿ ಸದಾ ನಿಮ್ಮ ಜೊತೆಯಲ್ಲೇ ಇರುತ್ತೆ. ಬಿಸ್ನೆಸ್ ಪಾರ್ಟ್ನರ್ ಕೂಡ ಈ ಸಂಖ್ಯೆಯವರಾಗಿದ್ದಾರೆ ಒಳ್ಳೆಯದು. ನಿಮಗೆ Turning point ಅಥವಾ ಶ್ರೀಮಂತಿಕೆ ತಂದುಕೊಡುವ ವರ್ಷಗಳು 15, 24, 33, 42, 51 ಹಾಗೂ 60ನೇ ವರ್ಷಗಳು. ಮಿಥುನ ರಾಶಿ. ಮಿಥುನ ರಾಶಿಯವರು ಅತ್ಯಂತ ಓಪನ್ ಮೈಂಡೆಡ್ ಆಗಿರುತ್ತಾರೆ. ಮಿಥುನ ರಾಶಿಯವರ ಅತ್ಯಂತ ಅದೃಷ್ಟದ ನಂಬರ್ ಆಗಿ 5 ಕಾಣಿಸಿಕೊಳ್ಳುತ್ತದೆ. ಇದು ಮಿಥುನ ರಾಶಿಯವರು ತಮ್ಮ ಜೀವನದಲ್ಲಿ ಹೊಸ ವಿಚಾರಗಳನ್ನು ಅನ್ವೇಷಣೆ ಮಾಡುವಂತಹ ಸೂಚನೆಯನ್ನು ನೀಡುತ್ತೆ. ಇದು ನಿಮಗೆ ಜೀವನದಲ್ಲಿ ನೀವು ನಿರೀಕ್ಷೆ ಕೂಡ ಮಾಡದಂತಹ ಸಾಕಷ್ಟು ತಿರುವುಗಳನ್ನು ಕೂಡ ನೀಡುತ್ತೆ.
ಆದರೆ ಖಂಡಿತವಾಗಿ ಇದು ಸಕಾರಾತ್ಮಕವಾಗಿರಲಿದೆ. ಆದಷ್ಟು 5ನೇ ತಾರೀಖಿನಲ್ಲೇ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿ, ಗೆಲುವು ಖಚಿತ. 5ನೇ ತಾರೀಖಿನಲ್ಲಿ ಹುಟ್ಟಿದವರನ್ನು ವಿವಾಹ ಆಗುವುದು ಒಳ್ಳೆಯದು. ನಿಮಗೆ Turning point ಅಥವಾ ಶ್ರೀಮಂತಿಕೆ ನೀಡುವ ವರ್ಷಗಳು 14, 23, 32, 41, 50 ಹಾಗೂ 59ನೇ ವರ್ಷಗಳು. ಕರ್ಕ ರಾಶಿ. ಕರ್ಕ ರಾಶಿಯವರು ಮನೆಯ ವಾತಾವರಣದಲ್ಲಿ ಇರೋದಕ್ಕೆ ಸಾಕಷ್ಟು ಇಷ್ಟಪಡ್ತಾರೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಕರ್ಕ ರಾಶಿಯವರಿಗೆ ನಂಬರ್ 2 ಅತ್ಯಂತ ಶುಭವನ್ನು ತರುವಂತಹ ನಂಬರ್ ಆಗಿರುತ್ತದೆ. ಇದು ರಿಲೇಶನ್ಶಿಪ್ನಲ್ಲಿ ಹಾಗೂ ಅವರು ಇರುವಂತಹ ವಾತಾವರಣದಲ್ಲಿ ಸಾಮರಸ್ಯ ಹಾಗೂ ಸಮತೋಲನವನ್ನು ತರುತ್ತದೆ. ಇದು ಕರ್ಕರಾಶಿಯವರ ಜೀವನದಲ್ಲಿ ನೆಮ್ಮದಿ ಹಾಗೂ ಶಾಂತಿಯನ್ನು ತರುತ್ತದೆ. ಹೀಗಾಗಿ ತಮ್ಮ ಜೀವನದಲ್ಲಿ ಕರ್ಕ ರಾಶಿಯವರು ನಂಬರ್ 2 ಅನ್ನು ಆಯ್ಕೆ ಮಾಡುವುದರಿಂದ ಯಶಸ್ಸನ್ನು ಪಡೆದುಕೊಳ್ಳಬಹುದಾಗಿದೆ. ತಿಂಗಳ 2, 11, 20 ತಾರೀಖಿನಲ್ಲಿ ನಿಮ್ಮ ಕೆಲಸವನ್ನು ಪ್ರಾರಂಭಿಸಿ. ನಿಮಗೆ Turning point ಅಥವಾ ಶ್ರೀಮಂತಿಕೆ ತಂದುಕೊಡುವ ವರ್ಷಗಳು 20, 29, 38, 47 ಹಾಗೂ 56ನೇ ವರ್ಷಗಳು. ಸಿಂಹ ರಾಶಿ. ಸೂರ್ಯನ ರಾಶಿಯಾಗಿರುವಂತಹ ಸಿಂಹ ರಾಶಿಯವರು ಅತ್ಯಂತ ಆಕರ್ಷಕ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಇನ್ನು ಸಂಖ್ಯಾಶಾಸ್ತ್ರದ ಪ್ರಕಾರ ಸಿಂಹ ರಾಶಿಯವರು ಸ್ವಾತಂತ್ರ್ಯ ಹಾಗೂ ಶಕ್ತಿಯ ಪ್ರತೀಕವಾಗಿರುವಂತಹ ನಂಬರ್ 1 ಅನ್ನು ತಮ್ಮ ಲಕ್ಕಿ ನಂಬರ್ ಎಂಬುದಾಗಿ ಪರಿಗಣಿಸಬಹುದಾಗಿದೆ. ಇದು ನಿಮ್ಮ ಒಳಗಿನ ಶಕ್ತಿಯನ್ನು ಇನ್ನಷ್ಟು ಹೆಚ್ಚಿಸುವಂತಹ ಕೆಲಸವನ್ನು ಮಾಡುತ್ತೆ ಹಾಗೂ ಇದನ್ನು ಹಿಂಬಾಲಿಸುವುದರಿಂದಾಗಿ ಜೀವನದಲ್ಲಿ ನೀವು ಇನ್ನಷ್ಟು ಹೆಚ್ಚಿನ ಯಶಸ್ಸನ್ನು ಪಡೆದುಕೊಳ್ಳಬಹುದಾಗಿದೆ. 1, 10, 19ನೇ ತಾರೀಖಿನಲ್ಲಿ ಶುಭ ಕೆಲಸವನ್ನು ಪ್ರಾರಂಭ ಮಾಡಿ. ನಿಮಗೆ Turning point ಅಥವಾ ಶ್ರೀಮಂತಿಕೆ ತಂದುಕೊಡುವ ವರ್ಷಗಳು 19, 28, 37, 46, 55 ಹಾಗೂ 64ನೇ ವರ್ಷಗಳು. ಕನ್ಯಾ ರಾಶಿ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕನ್ಯಾ ರಾಶಿಯವರಿಗೆ ಕೂಡ ನಂಬರ್ 5 ಅತ್ಯಂತ ಅದೃಷ್ಟವನ್ನು ತರುವಂತಹ ಸಂಖ್ಯೆಯಾಗಿರುತ್ತದೆ. ಇದು ತಮ್ಮ ಜೀವನದಲ್ಲಿ ಕನ್ಯಾ ರಾಶಿಯವರು ಇನ್ನಷ್ಟು ಸ್ವತಂತ್ರರಾಗಿ ಹಾಗೂ ಪಾಸಿಟಿವ್ ಎನರ್ಜಿಯಿಂದ ಮುಂದೆ ಹೋಗುವಂತಹ ಸೂಚನೆಯನ್ನು ನೀಡುತ್ತೆ. ಈ ಸಂದರ್ಭದಲ್ಲಿ ಸಮಸ್ಯೆಗಳನ್ನು ಪರಿಹಾರ ಮಾಡುವಂತಹ ಅಥವಾ ಬಗೆಹರಿಸುವಂತಹ ನಿಮ್ಮ ಯೋಚನೆ ಕೂಡ ವೃದ್ಧಿಯಾಗಲಿದೆ. ಯಾವುದೇ ಶುಭ ಕೆಲಸ ಪ್ರಾರಂಭ ಮಾಡಲು 5ನೇ ಸಂಖ್ಯೆ ಆರಿಸಿ. ನಿಮಗೆ Turning point ಅಥವಾ ಶ್ರೀಮಂತಿಕೆ ತಂದುಕೊಡುವ ವರ್ಷಗಳು 14, 23, 32, 41, 50 ಹಾಗೂ 59ನೇ ವರ್ಷಗಳು. ತುಲಾ ರಾಶಿ. 6 ನಂಬರ್ ತುಲಾ ರಾಶಿಯವರಿಗೆ ಅತ್ಯಂತ ಶುಭಕರವಾಗಿರಲಿದೆ ಹಾಗೂ ಇದು ಜೀವನದಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳುವುದಕ್ಕೆ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸಲಿದೆ. ತುಲಾ ರಾಶಿಯವರ ಆಕರ್ಷಕ ವ್ಯಕ್ತಿತ್ವವನ್ನು ಪ್ರತಿನಿಧಿಸುವಂತಹ ನಂಬರ್ ಇದಾಗಿರುತ್ತದೆ. ತುಲಾ ರಾಶಿಯವರು ತಮ್ಮ ಸುತ್ತಮುತ್ತಲಿರುವಂತಹ ಪ್ರೀತಿ ಪಾತ್ರರ ಜೊತೆಗೆ ತಮ್ಮ ಸಂಬಂಧವನ್ನು ಯಾವ ರೀತಿಯಲ್ಲಿ ಉತ್ತಮವಾಗಿ ಹೊಂದಿರುತ್ತಾರೆ ಎನ್ನುವಂತಹ ವಿಚಾರದಲ್ಲಿ ಕೂಡ ಇದು ಪ್ರತಿಫಲಿಸುತ್ತದೆ. 6ನೇ ತಾರೀಖಿನಲ್ಲಿ ಹುಟ್ಟಿದವರನ್ನು ನಿಮ್ಮ ಸಂಗಾತಿ ಅಥವಾ ಬಿಸ್ನೆಸ್ ಪಾರ್ಟ್ನರ್ ಆಗಿ ಆರಿಸಿ. ನಿಮ್ಮ ಪಾಲಿಗೆ ಅದೃಷ್ಟ ಹುಡುಕಿ ಬರುತ್ತೆ. ನಿಮಗೆ Turning point ಅಥವಾ ಶ್ರೀಮಂತಿಕೆ ತಂದುಕೊಡುವ ವರ್ಷಗಳು 15, 24, 33, 42, 51 ಹಾಗೂ 60ನೇ ವರ್ಷಗಳು.
ವೃಶ್ಚಿಕ ರಾಶಿ. ಅತ್ಯಂತ ಗಂಭೀರ ಸ್ವಭಾವದವರಾಗಿರುವಂತಹ ವೃಶ್ಚಿಕ ರಾಶಿಯವರಿಗೆ ಅವರ ಲಕ್ಕಿ ನಂಬರ್ 9 ಆಗಿರುತ್ತದೆ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇದು ವೃಶ್ಚಿಕ ರಾಶಿಯವರ ವ್ಯಕ್ತಿತ್ವಕ್ಕೆ ಸರಿಹೊಂದುವಂತಹ ಸಂಖ್ಯೆ ಆಗಿರುತ್ತದೆ. 9 ಅನ್ನು ನೀವು ನಿಮ್ಮ ಜೀವನದಲ್ಲಿ ಹಿಂಬಾಲಿಸುವ ಮೂಲಕ ಖಂಡಿತವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಅದರಿಂದಾಗಿ ಗೆಲುವನ್ನು ಸಾಧಿಸಲಿದ್ದೀರಿ. ಯಾವುದೇ ಕೆಲಸ ಕಾರ್ಯಗಳು ಪ್ರಾರಂಭಿಸಲು 9ನೇ ತಾರೀಖನ್ನು ಆರಿಸಿ. ಬಾಳ ಸಂಗಾತಿಯ ವಿಚಾರದಲ್ಲೂ ಸಹ ಸಂಖ್ಯೆ 9 ಇರುವಂತೆ ನೋಡಿಕೊಳ್ಳಿ. ನಿಮಗೆ Turning point ಅಥವಾ ಶ್ರೀಮಂತಿಕೆ ತಂದುಕೊಡುವ ವರ್ಷಗಳು 9, 18, 27, 36, 45, 54 ಹಾಗೂ 63ನೇ ವರ್ಷಗಳು. ಧನು ರಾಶಿ. ಧನು ರಾಶಿಯವರ ಲಕ್ಕಿ ನಂಬರ್ 3 ಆಗಿರುತ್ತದೆ ಹಾಗೂ ಧನುರಾಶಿಯವರ ಮನೋಭಾವನೆಯ ವಿಚಾರಕ್ಕೆ ಬಂದರೆ ತಮ್ಮ ಕ್ಷೇತ್ರವನ್ನು ಇನ್ನಷ್ಟು ವಿಸ್ತರಿಸುವ ಹಾಗೂ ಎಲ್ಲಾ ಕೆಲಸಗಳನ್ನು ಉತ್ಸಾಹದಿಂದ ಮಾಡುವಂತಹ ಗುಣ ಇವರಿಗೆ ಇರುತ್ತೆ. 3 ಎನ್ನುವಂತಹ ಸಂಖ್ಯೆ ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿರುವ ಕಾರಣದಿಂದಾಗಿ ಇದು ಇನ್ನಷ್ಟು ಹೊಸ ಎನರ್ಜಿಯನ್ನು ನಿಮ್ಮ ಕಡೆ ಸೆಳೆಯುವಂತಹ ಪ್ರಯತ್ನವನ್ನು ಮಾಡುತ್ತದೆ. ನಿಮಗೆ Turning point ಅಥವಾ ಶ್ರೀಮಂತಿಕೆ ತಂದುಕೊಡುವ ವರ್ಷಗಳು 12, 21, 30, 39, 48, 57 ಹಾಗೂ 66ನೇ ವರ್ಷಗಳು. ಮಕರ ರಾಶಿ. ಪರಿಶ್ರಮ ಹಾಗೂ ಶ್ರಮಜೀವಿ ಎನ್ನುವಂತಹ ವಿಚಾರಧಾರೆಗಳನ್ನು ಪ್ರತಿನಿಧಿಸುವಂತಹ ನಂಬರ್ 8 ಮಕರ ರಾಶಿಯವರ ಅತ್ಯಂತ ಅದೃಷ್ಟದ ಸಂಖ್ಯೆ ಆಗಿರುತ್ತದೆ ಹಾಗೂ ಮಕರ ರಾಶಿಯವರ ವ್ಯಕ್ತಿತ್ವ ಕೂಡ ಇದೇ ಆಗಿರುತ್ತದೆ. ಒಂದು ವಿಚಾರವನ್ನು ಫೋಕಸ್ ಆಗಿ ತೆಗೆದುಕೊಂಡರೆ ಅದನ್ನ ಪೂರೈಸುವಂತಹ ಸಾಮರ್ಥ್ಯವನ್ನು ಮಕರ ರಾಶಿಯವರು ಹೊಂದಿರುತ್ತಾರೆ. 8 ನಂಬರ್ ಅನ್ನು ನೀವು ಹಿಂಬಾಲಿಸಿ, ಖಂಡಿತವಾಗಿ ಇದು ನಿಮ್ಮನ್ನ ಯಶಸ್ಸಿನ ಹಾದಿಗೆ ಕರೆದುಕೊಂಡು ಹೋಗುತ್ತದೆ ಎನ್ನುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ನಿಮಗೆ Turning point ಅಥವಾ ಶ್ರೀಮಂತಿಕೆ ತಂದುಕೊಡುವ ವರ್ಷಗಳು 17, 26, 35, 44, 53 ಹಾಗೂ 62ನೇ ವರ್ಷಗಳು. ಕುಂಭ ರಾಶಿ. ಸಾಕಷ್ಟು ಕ್ರಿಯೇಟಿವ್ ಹಾಗೂ ಮಾನವತವಾದಿ ಆಗಿರುವಂತಹ ಕುಂಭ ರಾಶಿಯವರ ಅತ್ಯಂತ ಶುಭ ಸಂಖ್ಯೆ ಎಂಬುದಾಗಿ ಪರಿಗಣಿಸಲಾಗುವ ಸಂಖ್ಯೆ 7 ಆಗಿದೆ. 7 ಎನ್ನುವಂತಹ ಸಂಖ್ಯೆಯ ಸಕಾರಾತ್ಮಕ ಪ್ರಭಾವ ಎನ್ನುವುದು ಕುಂಭ ರಾಶಿಯವರನ್ನ ಇನ್ನಷ್ಟು ಗೆಲುವಿನ ಕಡೆಗೆ ಕರೆದುಕೊಂಡು ಹೋಗುವಂತಹ ಮಾರ್ಗದರ್ಶನವನ್ನು ನೀಡುತ್ತದೆ. ಈ ಪ್ರಪಂಚದಲ್ಲಿ ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳುವುದಕ್ಕೆ 7 ಪೂರಕ ಮಾರ್ಗವನ್ನು ಒದಗಿಸುತ್ತದೆ. ಹೀಗಾಗಿ ಸಂಖ್ಯಾಶಾಸ್ತ್ರದ ಪ್ರಕಾರ ಕುಂಭ ರಾಶಿಯವರ ಲಕ್ಕಿ ಸಂಖ್ಯೆ 7 ಆಗಿರುತ್ತದೆ. ನಿಮಗೆ Turning point ಅಥವಾ ಶ್ರೀಮಂತಿಕೆ ತಂದುಕೊಡುವ ವರ್ಷಗಳು 16, 25, 34, 43, 52 ಹಾಗೂ 61ನೇ ವರ್ಷಗಳು. ಮೀನ ರಾಶಿ. ಮೀನ ರಾಶಿಯವರ ವ್ಯಕ್ತಿತ್ವ ಸಾಮರಸ್ಯ ಹಾಗೂ ಭಾವನಾತ್ಮಕ ಆಳವನ್ನು ಪ್ರತಿನಿಧಿಸುವಂತಹ ವ್ಯಕ್ತಿತ್ವವನ್ನು ಹೊಂದಿರುತ್ತದೆ ಹಾಗೂ ಸಂಖ್ಯಾಶಾಸ್ತ್ರದ ಪ್ರಕಾರ ಈ ಅಂಶಗಳನ್ನು ಪ್ರತಿನಿಧಿಸುವಂತಹ ನಂಬರ್ 2 ಮೀನ ರಾಶಿಯವರ ಅತ್ಯಂತ ಅದೃಷ್ಟದ ಸಂಖ್ಯೆ ಆಗಿರುತ್ತದೆ. ನಿಮ್ಮ ಅಂತರ್ಮುಖವನ್ನು ಪರಿಚಯಿಸುವಂತಹ ಕೆಲಸವನ್ನು ಕೂಡ ಇದು ಮಾಡುತ್ತದೆ. ನಿಮ್ಮ ಜೀವನದ ಭಾವನಾತ್ಮಕ ಅಗತ್ಯತೆಗಳನ್ನು ಪೂರೈಸುವಂತಹ ಕೆಲಸವನ್ನು ಈ ವಿಶೇಷವಾದ ಸಂಖ್ಯೆ ಮಾಡುತ್ತದೆ ಎನ್ನುವುದನ್ನು ಕೂಡ ಸಂಖ್ಯಾಶಾಸ್ತ್ರ ಹೇಳುತ್ತದೆ. ನಿಮಗೆ Turning point ಅಥವಾ ಶ್ರೀಮಂತಿಕೆ ತಂದುಕೊಡುವ ವರ್ಷಗಳು 20, 29, 38, 47, 56 ಹಾಗೂ 65ನೇ ವರ್ಷಗಳು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.